Everyone has ditched.
ಆತ್ಮೀಯ ಪಾಲಕರೇ ಎಲ್ರಿಗೂ ನಮಸ್ಕಾರ. ಆತ್ಮೀಯ ಪಾಲಕರೇ ಎಲ್ರಿಗೂ ಸೊ ಆತ್ಮೀಯ ಪಾಲಕರೇ ಎಲ್ರಿಗೂ ನಮಸ್ಕಾರ. ಸೊ ನಿಮ್ಗೆಲ್ರಿಗೂ ಗೊತ್ತಿದೆ, ಇವತ್ತಿನ ದಿನ ಏನಾಗಿದೆ, ಮುರಾರ್ಜಿಯ ಫಲಿತಾಂಶವನ್ನು ಬಿಟ್ಟಿದ್ದಾರೆ. ಅಂದರೆ ಇದು ಒಂದು ತಾತ್ಕಾಲಿಕ ಅಂಕಪಟ್ಟಿ ಆಗಿದೆ. ಅಂದರೆ ಪರ್ಮನೆಂಟ್ ಆಗಿ ಅವರು ರಿಸಲ್ಟ್ನ ಬಿಡ್ತಾ ಇಲ್ಲ. ಸೊ ಏನು ಮಾಡ್ತಾರೆ ಮುರಾರ್ಜಿ ಅವರು ಅಂತ ಹೇಳಿದ್ರೆ, ಮೊದಲೇ ಅಂದರೆ ರಿಸಲ್ಟ್ಗಿಂತ ಮುಂಚೆ ಒಂದು ಅಂಕಪಟ್ಟಿ ಲಿಸ್ಟನ್ನ ಬಿಡ್ತಾರೆ, ಆಯಿತಾ? ಸೊ ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ ಮುಂಡಗೋಡ. ಸೊ ಇವತ್ತಿನ ನೀವು ವಿಡಿಯೋ ತಮ್ಮನೇಲಿ ನೋಡಿರ್ಬೋದು ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ. ಸೊ ಏನು ಅಂದರೆ, ಈಗ ಮುರಾರ್ಜಿಯ ಫಲಿತಾಂಶವನ್ನು ಪ್ರಕಟ ಮಾಡಿದ್ದಾರೆ. ಇದು ಯಾವ ರೀತಿಯ ಫಲಿತಾಂಶ ಅಂದರೆ, ಈಗ ಮುರಾರ್ಜಿಯ ಪರೀಕ್ಷೆ ನಿಮಗೆ ಫೆಬ್ರವರಿ ತಿಂಗಳಲ್ಲಾಗಿತ್ತು. ಜೊತೆಗೆ ಅದರ ನಂತರ ಅವರು ಒಂದು ಅಫಿಷಿಯಲ್ ಕೀ ಆನ್ಸರ್ ಕೂಡ ಬಿಟ್ಟಿದ್ರು. ನೆಕ್ಸ್ಟ್ ಆ ಅಫಿಷಿಯಲ್ ಕೀ ಆನ್ಸರ್ಗೆ ಏನಾದರೂ ಅಬ್ಜೆಕ್ಷನ್ ಇದೆಯಾ ಅಂತಲೂ ಕೇಳಿದರು. ಸೊ ಹಾಗಾದರೆ ಇದನ್ನು ನಾವು ರಿಸಲ್ಟ್ ಯಾಕಾಗಲ್ಲ, ಇದು ಯಾಕೆ ತಾತ್ಕಾಲಿಕ ಅಂಕಪಟ್ಟಿ ಅಂತ ಹೇಳ್ತೇನೆ ನೋಡಿ. ಇದರಲ್ಲಿ ನಿಮ್ಗೇನಾದರೂ ಸಂದೇಹ ಇದ್ದರೆ, ಅಂದರೆ ಫಾರ್ ಎಕ್ಸಾಂಪಲ್ ನಿಮ್ಮ ಈಗ ಮಗುವಿನ ಅಂಕಪಟ್ಟಿ ಅಂದರೆ ನಿಮ್ಮ ಆಲ್ರೆಡಿ ಮಗು ಎಕ್ಸಾಮ್ ಬರೆದು ಬಂದಿದೆ, ಒಂದು ಒ ಎಮ್ ಆರ್ನ ನಿಮ್ಮ ಜೊತೆಗೆ ತಂದಿರುತ್ತೆ ಅಲ್ವಾ? ಸೊ ಜೊತೆಗೆ ಅಫಿಷಿಯಲ್ ಕೀ ಆನ್ಸರ್ ಮತ್ತು ನೀವು ಒ ಎಮ್ ಆರ್ನ ಚೆಕ್ ಮಾಡಿ ನಿಮ್ಮ ಮಗುವಿನ ಮಾರ್ಕ್ಸ್ ನೀವು ಆಗಲೇ ತಿಳ್ಕೊಂಡಿರ್ತಾರೆ. ಆಲ್ರೆಡಿ ನಿಮಗೆ ಯಾರೆಲ್ಲ ನೀವು ಆಲ್ರೆಡಿ ನೀವು ಚೆಕ್ ಮಾಡ್ಕೊಂಡಿದ್ದೀರಾ ಮಗುವಿನ ಒ ಎಮ್ ಆರ್ ಶೀಟ್ನ, ಅಂದರೆ ಒಂದು carbon copy O M R ಜೊತೆಗೆ ಕೀ ಆನ್ಸರ್ ಅಂದರೆ ಅಫಿಷಿಯಲ್ ಕೀ ಆನ್ಸರಿಂದ ಯಾರೆಲ್ಲ ಚೆಕ್ ಮಾಡ್ಕೊಂಡಿದ್ರು ಆಲ್ರೆಡಿ, ಅವ್ರಿಗೆ ಆಲ್ರೆಡಿ ಗೊತ್ತಿರುತ್ತೆ ಅಲ್ವಾ? ಸೊ ಏನು ಮಾರ್ಕ್ಸ್ ಬಂದಿದೆ ಮಗುವಿಗೆ, ಸೊ ಎಷ್ಟಾಗ್ಬೋದು, ಏನೇನು ಆಗ್ಬೋದು ಅಂತ ಗೊತ್ತಿರುತ್ತೆ. ಸೊ ಆದರೆ ಅಫಿಷಿಯಲ್ ಇವತ್ತೇನು ಮಾಡಿದ್ದಾರೆ, ಒಂದು ತಾತ್ಕಾಲಿಕ ಅಂಕಪಟ್ಟಿನ ಬಿಟ್ಟಿದ್ದಾರೆ. ಸೊ ಈ ಅಂಕಪಟ್ಟಿ ನೀವೇನು ಮಾಡ್ಬೋದು, ಅಫಿಷಿಯಲ್ ಸೈಟಿಂದ ಅಂದರೆ ಮುರಾರ್ಜಿಯವರ ಕೆ ಇ ಎ ಸೈಟಿಂದ ಅಫಿಷಿಯಲ್ ಆಗಿ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮಗುವಿನ ಅಂಕಗಳು ಎಷ್ಟು ಬಂದಿದೆ ಅಂತ ಈಸಿಯಾಗಿ ತಿಳ್ಕೊಬೋದು. ಸೊ ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ, ಇವಾಗಿನ ವಿಡಿಯೋದಲ್ಲಿ ನಾನು ಏನು ಮಾಡ್ತೇನೆ, ಯಾವ ಥರ ನೀವು ಮೊಬೈಲ್ನ ಮುಖಾಂತರ ಹೋಗಿ ಯಾವ ವೆಬ್ಸೈಟಿಗೆ ಹೋಗಿ ಯಾವ ಥರ ಅಂಕಗಳನ್ನ ವೀಕ್ಷಣೆ ಮಾಡ್ಬೋದು, ಅದೇ ತರಹ ವೀಕ್ಷಣೆ ಮಾಡಿದ ನಂತರ ಅದು ಅಂಕಗಳಿಗೆ ಏನಾದರೂ ನಿಮಗೆ ಡಿಫ್ರೆನ್ಸ್ ಅನಿಸಿದ್ರೆ, ಈಗ ಅವರು ಬಿಟ್ಟ ಅಂಕಗಳು ಮತ್ತು ನೀವು ಚೆಕ್ ಮಾಡಿದ ಅಂಕಗಳಲ್ಲಿ ಏನಾದರೂ ಗೊಂದಲಗಳಿದ್ರೆ ನೀವು ಆಕ್ಷೇಪಣೆಯನ್ನು ಕೂಡ ಸಲ್ಲಿಸ್ಬೋದು. ಸೊ ಅದಕ್ಕೂ ಕೂಡ ದಾರಿ ಇದೆ. ಸೊ ಅದನ್ನು ಯಾವ ಥರ ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು ಅನ್ನೋದನ್ನು ಕೂಡ ನಾನು ವಿಡಿಯೋದಲ್ಲಿ ಹೇಳ್ತೇನೆ. ಹಾಗೆ ಫಲಿತಾಂಶವನ್ನು ಚೆಕ್ ಮಾಡೋದು ಹೇಗೆ, ಜೊತೆಗೆ ನಿಮ್ಮ ಮಗುವಿನ ಅಂಕ ನೀವು ಚೆಕ್ ಮಾಡಿದ್ದು ಮತ್ತು ಇಲ್ಲಿ ಕೊಟ್ಟಿರೋ ಅಂಕಗಳು ಟ್ಯಾಲಿ ಆಗದಿದ್ರೆ, ತುಂಬ ಅಂಕಗಳು ಡಿಫ್ರೆನ್ಸ್ ಆಗಿ ಬಂದರೆ, ಸೊ ಕೆಲವೊಂದು ಸಲ ಬೋರ್ಡ್ ಕಡೆಯೂ ಮಿಸ್ಟೇಕ್ ಆಗಿರುತ್ತೆ, ಸೊ ಏನಾದರೂ ತೊಂದರೆಗಳಾಗಿರುತ್ತೆ. ಸೊ ಆ ತೊಂದರೆಗಳಿದ್ರೆ ನೀವೇನು ಮಾಡ್ಬೋದು, ಒಂದು ಆಕ್ಷೇಪ.
ಆಕ್ಷೇಪಣೆಯನ್ನು ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಆನ್ಲೈನ್ ಮುಖಾಂತರ ಯಾವ ಥರ ಅರ್ಜಿಯನ್ನು ಸಲ್ಲಿಸಬೇಕು ಅಂತಲೂ ಕೂಡ ಇವತ್ತು ಹೇಳ್ಕೊಡ್ತೇನೆ. ಬನ್ನಿ ಹಾಗಾದರೆ ನೋಡಿದನ್ನು, ಆಯಿತಾ? ಸೊ ಯಾವ ಥರ ನಾವು ಏನು ಮಾಡಬೇಕು ಅನ್ನೋದನ್ನು ಕ್ಲಿಯರಾಗಿ ನಿಮ್ಗೆ ಹೇಳ್ಕೊಡ್ತೇನೆ. ಸೊ ಮೊದಲನೇದಾಗಿ ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ನೋಡಿ ಇಲ್ಲಿ ಈ ವೆಬ್ಸೈಟ್ ಇದೆ ಅಲ್ವಾ, ಕೆ ಇ ಎ ಅಂತ, K E A dot Karnataka dot in nic ಅಂತಿದೆ. ಸೊ ಈ ವೆಬ್ಸೈಟ್ನ ನೀವೇನು ಮಾಡಬೇಕು, ಸರ್ಚ್ ಮಾಡಬೇಕು. ಎಲ್ಲಿಂದ ಸರ್ಚ್ ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ಮೊಬೈಲನ್ನು ತೆಗೆದುಕೊಂಡು ಮೊಬೈಲಲ್ಲಿ ಈಸಿಯಾಗಿ ನೀವು ಇದನ್ನು ಸರ್ಚ್ ಮಾಡಿದರೆ ಆಯಿತು, ಆಯಿತಾ? ಇಲ್ಲಿ ಸಿಗುತ್ತೆ ನಿಮ್ಗೆ, ಈಸಿಯಾಗಿ ಸಿಗುತ್ತೆ. ಕೆ ಇ ಎ ಅಂತ ಸರ್ಚ್ ಮಾಡಿ ಎಂಟರ್ ಕೊಟ್ಬಿಟ್ರೆ ನಿಮಗೆ ಕೆ ಇ ಎ ಹೋಮ್ ಅಂತ ಸಿಗುತ್ತೆ. ಸೊ ಇದು ಅಫಿಷಿಯಲ್ ವೆಬ್ಸೈಟ್. ಸೊ ನೀವು ಅಲ್ಲಿ ಇಲ್ಲಿ ವೆಬ್ಸೈಟ್ಗೆ ಹೋಗೋ ಅವಶ್ಯಕತೆ ಇಲ್ಲ. ಸೊ ಯಾವತ್ತು ನಾವೇನು ಮಾಡಬೇಕು, ಯಾವುದೇ ಒಂದು ಇನ್ಫಾರ್ಮೇಷನ್ಸ್ನ ತಿಳ್ಕೊಬೇಕಿದ್ರೆ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿದ್ರೆ ತುಂಬ ಈಸಿಯಾಗಿ ನಮಗೆ ಇನ್ಫಾರ್ಮೇಷನ್ಸ್ ಗೊತ್ತಾಗುತ್ತೆ. ನೋಡಿ ಇಲ್ಲಿ ಕೆ ಇ ಎ ಹೋಮ್ ಅಂತ ಇದೆ. ಈ ಕೆ ಇ ಎ ಹೋಮನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೊಂದು ಪೇಜ್ ಓಪನ್ ಆಗುತ್ತೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂತ. ಸೊ ಇಲ್ಲಿ ಮುಖಪುಟ ಮತ್ತು ಇಲ್ಲಿ ಮೇಲೆ ಪ್ರವೇಶ ಅಂತ ಒಂದು ಟ್ಯಾಬ್ ಇದೆ ಅಲ್ವಾ. ಸೊ ಈ ಪ್ರವೇಶ ಟ್ಯಾಬನ್ನ ಕ್ಲಿಕ್ ಮಾಡಿ ಫಸ್ಟ್ ಆಪ್ಷನ್ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಪ್ರವೇಶ ಅಂತ ಇದೆ. ಸೊ ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಆಪ್ಷನ್ ಇದೆ ನೋಡಿ. ನೋಡಿ ಇಲ್ಲೆಲ್ಲ ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಇಲ್ಲಿ ನೋಡಿ, ನಿಮಗೆ ಕೀ ಉತ್ತರಗಳು ಬೇಕಾ, ನೀವು ಇನ್ನೂ ಚೆಕ್ ಮಾಡ್ಕೊಂಡಿಲ್ವಾ ಕೀ ಉತ್ತರಗಳು, ನೋಡಿ ನೋಡಿ ಇಲ್ಲಿದೆ ಕೀ ಉತ್ತರಗಳು. ಹತ್ತೊಂಬತ್ತನೇ ತಾರೀಕಿಗೆ ಕೀ ಉತ್ತರ ಬಿಟ್ಟಿದ್ದಾರೆ. ಸೊ ಆಕ್ಷೇಪಣೆ ಲಿಂಕ್ ಕೂಡ ಇದೆ. ಸೊ ಪರೀಕ್ಷಿತ ಕೀ ಉತ್ತರಗಳು ಅಂದರೆ ಇಪ್ಪತ್ತೈದಕ್ಕೆ ಒಂದು ಪರೀಕ್ಷಿತ ಸರಿಯಾದ ಕೀ ಆನ್ಸರ್ನ ಬಿಟ್ಟಿದ್ದಾರೆ. ಜೊತೆಗೆ ತಾತ್ಕಾಲಿಕ ಫಲಿತಾಂಶ ಪ್ರಕಟಣೆ, ಇದನ್ನು ನಾನು ಕ್ಲಿಕ್ ಮಾಡ್ತೀನಿ ನೋಡಿ. ಇದರಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಹೇಳಿದರೆ ನೋಡಿ ಇಲ್ಲಿ ಕೊಟ್ಟಿದ್ದಾರೆ. ಸೊ ಹದಿನೈದಕ್ಕೆ ನಡೆಸಿದ ಪರೀಕ್ಷೆಯಲ್ಲಿ ಒಂದು ಕೀ ಉತ್ತರಗಳನ್ನು ಪ್ರಕಟಿಸಿ ಆಕ್ಷೇಪಣಕ್ಕೆ ಸಲ್ಲಿಸಲು ಅವಕಾಶ ಕಲ್ಪಿಸಲಾಗಿತ್ತು ಅಂತ ಕೊಟ್ಟಿದ್ದಾರೆ. ಸೊ ಇವಾಗ ನೀವು ಕೀ ಉತ್ತರಗಳನ್ನು ಜೊತೆಗೆ ಇಲ್ಲಿಯ ಅಂಕಪಟ್ಟಿನ ನೋಡಿ ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು. ಆಕ್ಷೇಪಣೆಗೆ ಕೊನೆ ದಿನಾಂಕ ಹದಿಮೂರು. ಸೊ ಯಾಕೆ ಆಕ್ಷೇಪಣೆ ಹೇಳಿ, ತಾತ್ಕಾಲಿಕ ಅಂಕಪಟ್ಟಿಯಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ, ಸೊ ನಿಮ್ಮ ಮಗುವಿನ ಅಂಕಕ್ಕೆ ಹಾಗೂ ಇಲ್ಲಿಯ ಅಂಕಕ್ಕೆ ಏನಾದರೂ ಡಿಫ್ರೆನ್ಸ್ ಇದ್ದರೆ ನೀವೇನು ಮಾಡ್ಬೋದು, ಆಕ್ಷೇಪಣೆ ತಾತ್ಕಾಲಿಕ ಅಂಕಪಟ್ಟಿಗೆ ನಿಮ್ಮ ಕಡೆಯಿಂದ ಆಕ್ಷೇಪಣೆಯನ್ನು ನೀವು ಸಲ್ಲಿಸಬಹುದಾಗಿದೆ ಅಂತ ಇದು ಆಗಿದೆ, ಆಯಿತಾ? ಸೊ ಇಲ್ಲಿ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಹೌದಾ. ಸೊ ದಿನಾಂಕ ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನೀವೇನು ಮಾಡ್ಬೋದು, ಒಂದು ಮಧ್ಯಾಹ್ನ ಹನ್ನೆರಡು ಗಂಟೆಯೊಳಗೆ ವೆಬ್ಸೈಟ್ನಲ್ಲಿ ಒಂದು ಲಿಂಕ್ ಕೊಟ್ಟಿದ್ದಾರೆ. ಸೊ ಆ ಲಿಂಕ್ ಮುಖಾಂತರ ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು. ಸೊ ಆಕ್ಷೇಪಣೆಯನ್ನು ಯಾವ ಥರ ಸಲ್ಲಿಸ್ಬೋದು ಅಂತಲೂ ಕೂಡ ಇವತ್ತು ಹೇಳ್ತೇನೆ. ಈಗ ಫಸ್ಟ್ ನಾವೇನು ಮಾಡೋಣ, ಇಲ್ಲಿ ನೋಡಿ ಇಲ್ಲಿ ಜಿಲ್ಲಾವಾರು ತಾತ್ಕಾಲಿಕ ಅಂಕಪಟ್ಟಿ ಅಂತಿದೆ ಹೌದಾ. ಸೊ ಇದನ್ನೇ ನೋಡಿ ಇಲ್ಲೆಲ್ಲ ಎಲ್ಲ ಜಿಲ್ಲೆದು ಕೊಟ್ಟಿದ್ದಾರೆ. ಸೊ ನಿಮ್ಮ ಜಿಲ್ಲೆ ಯಾವುದು ಅಂತ ಅಂದ್ಕೊಂಡು ನಿಮ್ಮ ಜಿಲ್ಲೆ ಯಾವುದು ಅಂತ ನಿಮ್ಗೆ ಗೊತ್ತಿದೆ. ಸೊ ನಿಮಗೆ ಬಾಗಲಕೋಟೆ, ಬಳ್ಳಾರಿ, ಬೆಳಗಾವಿ, ಸೊ ಟೋಟಲಿ ಮಕ್ಕಳು ಎಲ್ಲಿಂದ ಎಕ್ಸಾಮ್ ಬರ್ತಿದ್ದಾರೆ ಅಲ್ಲಿಂದ ಎಲ್ಲನೂ ಕೊಟ್ಟಿದ್ದಾರೆ. ಈಗ ನೋಡಿ ನಾನು ಉತ್ತರ ಕನ್ನಡದಲ್ಲಿ ಲಿಂಕ್ ಕ್ಲಿಕ್ ಮಾಡ್ತೇನೆ. ಸೊ ಹೀಗೆ ಇದು ನೋಡಿ ಇಲ್ಲಿ ಓಪನ್ ಆಯ್ತಲ್ವ, ಇದು ಉತ್ತರ ಕನ್ನಡದ ಒಂದು ತಾತ್ಕಾಲಿಕ ಅಂಕಪಟ್ಟಿ ಲಿಸ್ಟ್. ಇಲ್ಲಿ ನೋಡಿ ಎಲ್ಲ ಮಕ್ಕಳ ಹೆಸರಿದೆ ಅಲ್ವಾ, ಸೀರಿಯಲ್ ನಂಬರ್ ಇದೆ, ಸೈಟ್ ನಂಬರ್ ಇದೆ, ಕ್ಯಾಂಡಿಡೇಟ್ ನೇಮ್ ಇದೆ, ಡೇಟ್ ಆಫ್ ಬರ್ತ್ ಇದೆ. ಸೊ ಇದು ಒಂದು ಎಷ್ಟು ನೂರ ಎಪ್ಪತ್ತೊಂಬತ್ತು ಪೇಜ್ ಇದೆ. ಸೊ ನಿಮಗೆ ನಿಮ್ಮ ವಿದ್ಯಾರ್ಥಿಗಳು ಹುಡುಕ್ಲಿಕ್ಕೆ ಕಷ್ಟ ಆಗ್ಬೋದು. ಸೊ ಕಷ್ಟ ಆಗಬಾರ್ದು ಏನು ಮಾಡಬೇಕು, ಸೊ ಆರಾಮಾಗಿ ಇಲ್ಲಿ ಫೈಂಡ್ ಅಂತ ಒಂದು ಆಪ್ಷನ್ ಬರುತ್ತೆ ಅಲ್ಲ, ಆಯಿತಾ? ನಿಮ್ಮ ಮೊಬೈಲಲ್ಲೂ ಫೈಂಡ್ ಅಂತ ಆಪ್ಷನ್ ಬರುತ್ತೆ, ಅಥವಾ ಕಂಪ್ಯೂಟರ್ನ ಯೂಸ್ ಮಾಡಿದ್ರೆ ಕಂಟ್ರೋಲ್ ಫೈಂಡಿಂದ ಒಂದು ನೋಡಿ ಯಾರ್ದು ಯಾರ್ದು ನೇಮ್ ಬೇಕು ಅಂತ ನೋಡಿ. ಫಾರ್ ಎಕ್ಸಾಂಪಲ್ ನನಗೆ ತನ್ಮಯ್ ಬೇಕು ಅಂತೇಳಿ ನಾನು ತನ್ಮಯ್ ಅಂತ ಸರ್ಚ್ ಮಾಡ್ತೇನೆ. ಓಕೆ ನೋಡಿ ತನ್ಮಯ್ ಎಷ್ಟು ಜನ ಇದ್ದಾರೆ ಅಷ್ಟು ಜನ ತನ್ಮಯ್ದು ಮಾರ್ಕ್ಸ್ ತೋರಿಸುತ್ತೆ ಅದು. ಸೊ ನಿಮ್ಗೆ ಯಾರು ತನ್ಮಯ್ ಬೇಕು ಅಂತೇಳಿ ನೀವು ಇಲ್ಲಿಂದ ಆರಾಮಾಗಿ ಓಕೆ, ಎಂಬತ್ತು ಅಂಕವನ್ನು ತನ್ಮಯನು ಎಂಬತ್ತು ಅಂಕವನ್ನು ತೆಗೆದುಕೊಂಡಿದ್ದಾನೆ. ಸೊ ಇದು ಈ ಥರ ಅಂಕಪಟ್ಟಿ ಇದೆ. ಸೊ ನೂರ ಎಪ್ಪತ್ತೊಂಬತ್ತು ಪೇಜಲ್ಲಿ ಹೇಗೆ ಹುಡ್ಕೋದಪ್ಪ ಅಂತ ಟೆನ್ಷನ್ ಬೇಡ, ಮೊಬೈಲಲ್ಲಿ ಕೂಡ ಸರ್ಚ್ ಆಪ್ಷನ್ ಇದ್ದೇ ಇರುತ್ತೆ ನಿಮಗೆ. ಈ ಪಿ ಡಿ ಎಫ್ನ ಡೌನ್ಲೋಡ್ ಮಾಡ್ಕೊಳ್ಳಿ ಮೊಬೈಲಲ್ಲಿ. ಡೌನ್ಲೋಡ್ ಮಾಡ್ಕೊಂಡ ನಂತರ ನೀವೇನು ಮಾಡ್ಬೋದು, ಈಸಿಯಾಗಿ ನಿಮ್ಮ ಪ್ರತಿಯೊಬ್ಬ ಮಗುವಿನ ಅಥವಾ ನಿಮ್ಮ ಸ್ಯಾಟ್ ನಂಬರ್ ಮುಖಾಂತರ ನೀವು ಸರ್ಚ್ ಮಾಡಿ. ಇಲ್ಲಿ ಸ್ಯಾಟ್ ನಂಬರ್ ಕೊಟ್ಟಿದ್ದಾರೆ, ಕ್ಯಾಂಡಿಡೇಟ್ ನೇಮ್ ಇದೆ, ಡೇಟ್ ಆಫ್ ಬರ್ತ್ ಇದೆ, father name, mother name, register number, ಹಾಗೆ ಕ್ವೆಶನ್ ಪೇಪರ್ ವರ್ಷನ್ ಕೊಡೋ ಜೊತೆಗೆ ಮಾರ್ಕ್ಸನ್ನು ಕೊಟ್ಟಿದ್ದಾರೆ. ಸೊ ಅಪ್ಪಿತಪ್ಪಿ ಮಗು ನಿಮ್ಮ ಎಕ್ಸಾಮಲ್ಲಿ ಏನಾದ್ರು ಕ್ವೆಶನ್ ಪೇಪರ್ನ ಉಲ್ಟಾ ಪಲ್ಟಾ ಹಾಕಿ ಬಂದಿದ್ರು ಕೂಡ ಇಲ್ಲಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಸೊ ಎಷ್ಟು ಮಾರ್ಕ್ಸ್ ಬಿದ್ದಿದೆ ಏನು ಅಂತ ಹೇಳಿ. ಸೊ ಈಸಿಯಾಗಿ ಇಲ್ಲಿ ಅಂಕಗಳು ನಿಮ್ಮ ಅಂಕಪಟ್ಟಿ ಜೊತೆಗೆ, ಅಂದರೆ ನೀವು ಚೆಕ್ ಮಾಡಿದ ಅಂಕಕ್ಕೆ ಮ್ಯಾಚ್ ಆಗಿಲ್ಲ ಅಂದರೆ ಏನು ಮಾಡಬೇಕು ಅಂತ ಅದನ್ನು ಹೇಳ್ತೇನೆ. ಸೊ ನೋಡಿ, ಇದು ಉತ್ತರ ಕನ್ನಡದ, ನಾವು ಬೇರೆದು ಜಿಲ್ಲೆ ತೆಗೆಯೋಣ. ಈಗ ಇಲ್ಲಿ ದಕ್ಷಿಣ ಕನ್ನಡ ಇದೆ, ಗದಗ, ಹಾವೇರಿ, ಓಕೆ, ಧಾರವಾಡ, ಉಡುಪಿ ಎಲ್ಲ ಕೂಡ ಇದೆ. ಈಗ ನಾವು ಇಲ್ಲಿ ನೋಡಿ, ಹೌದಾ, ಈಗ ಬೇರೆ ಒಂದು ಜಿಲ್ಲೆದನ್ನು ಕೂಡ ಓಪನ್ ಮಾಡೋಣ. ಧಾರವಾಡ ಅಂತಿದೆ. ಸೊ ಧಾರವಾಡ ನಾನು ಇಲ್ಲಿ ಓಪನ್ ಮಾಡಿದ್ದೇನೆ ನೋಡಿ, ಧಾರವಾಡಲ್ಲಿ. ಸೊ ಇದ್ರಲ್ಲಿ ನೋಡಿ ಧಾರವಾಡಲ್ಲಿ ಎಷ್ಟಿದೆ. ಇಲ್ಲಿ ಯಾವ್ದಾದ್ರು ಒಂದು ಮಗುದ್ ಬೇಕಂದರೆ ನಾನು ಫೈಂಡ್ ಮಾಡ್ತೇನೆ. ಫೈಂಡ್ ಮಾಡಿ ಆರಾಮಾಗಿ ನಾನು ಹುಡುಕ್ತೇನೆ. ಸೊ ಈಸಿಯಾಗಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ಅಂಕಗಳು, ಯಾರು ಮಕ್ಕಳು ಎಷ್ಟು ಅಂಕವನ್ನು ಪಡೆದಾರೆ ಅಂತ. ಸೊ ಸರ್ಚ್ ಮುಖಾಂತರ ಗೊತ್ತಾಗುತ್ತೆ. ಇಲ್ಲಿ ಮುನ್ನೂರ ಮೂರು ಪೇಜ್ ಇದೆ. ಸೊ ಪ್ರತಿಯೊಬ್ಬರ ಅಂಕಗಳನ್ನು ನೀವು ಸ್ಯಾಟ್ ನಂಬರ್ ಮುಖಾಂತರ ಅಥವಾ ಮಾರ್ಕ್ಸ್ ನಿಮ್ಮ ಮಗುವಿನ ಹೆಸರಿನ ಮುಖಾಂತರ ನೀವೇನು ಮಾಡಿ ಪ್ರತಿಯೊಂದು ಡಿಸ್ಟಿಕ್ನ ಪಿ ಡಿ ಎಫ್ನ ಸಪ್ರೇಟಾಗಿ ಡೌನ್ಲೋಡ್ ಮಾಡಿಕೊಂಡು ಹುಡುಕ್ಬಹುದಾಗಿದೆ, ಆಯಿತಾ. ಸೊ ಇದು ಯಾವ ಥರ ನಿಮ್ಮ ಮಗುವಿನ ಅಂಕವನ್ನು ನೋಡೋದ್ರ ಬಗ್ಗೆ ಆಗಿದೆ. ಜೊತೆಯಲ್ಲಿ ನೀವೇನು ಮಾಡಿ, ಇಲ್ಲಿ ವಾಪಸ್ ಮತ್ತೆ ಹೋಮಿಗೆ ಬನ್ನಿ. ಇಲ್ಲಿ ವಾಪಸ್ ನೀವು ಬಂದಾಗ, ರಿಟರ್ನ್ ಬಂದಾಗ ಇದರ ಕೆಳಗಡೆ ಅಂದರೆ ಅಂಕಪಟ್ಟಿಯ ಕೆಳಗಡೆ ತಾತ್ಕಾಲಿಕ ಸ್ಕೋರ್ಗಾಗಿ ಆಕ್ಷೇಪಣೆ ಲಿಂಕ್ ಅಂತಿದೆ ಅಲ್ವಾ. ಸೊ ಆಕ್ಷೇಪಣೆ ಲಿಂಕ್ ಅಂದ್ರೆ ಏನು? ಫಾರ್ ಎಕ್ಸಾಂಪಲ್, ಈಗ ನೀವು ಇದನ್ನ ಮಗುವಿನ ಅಂಕವನ್ನು ನೋಡ್ತೀರಾ. ಸೊ ನಿಮ್ಮ ಮಗುವಿನ ಅಂಕ ಇಲ್ಲಿ ತುಂಬ ಕಡಿಮೆ ಇದೆ. ಮೇರೆ ಎಕ್ಸಾಂಪಲ್ ನೀವು ಚೆಕ್ ಮಾಡಿದಾಗ ಎಂಬತ್ತೈದು ಬಂದಿರುತ್ತೆ, ಇಲ್ಲಿ ಮೂವತ್ತೈದು ಅಥವಾ ಅದಕ್ಕಿಂತ ಕಡಿಮೆ ಬಂದಿದೆ ಅನ್ಕೊಳ್ಳೋಣ. ಸೊ ಆಗೇನು ಮಾಡಬೇಕು, ನೀವು ಏನೋ ಅಫಿಷಿಯಲಿ ಮಿಸ್ಟೇಕ್ ಆಗಿರ್ಬೋದು ಅಂತ ಅನ್ಕೊಳ್ಳೋಣ ಒಂದ್ಸಲಕ್ಕೆ. ಸೊ ಆಗ ನೀವೇನು ಮಾಡಬೇಕಾಗುತ್ತೆ, ಈ ಲಿಂಕ್ ಮುಖಾಂತರ, ಸೊ ಯಾವ ಲಿಂಕ್ ನೋಡಿ, ಇಲ್ಲಿ ಮುಖಪುಟಕ್ಕೆ ಹೋಗಿ ಮುಖಪುಟದಲ್ಲಿ ನೀವೇನು ಪ್ರವೇಶದಲ್ಲಿ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಪ್ರವೇಶಕ್ಕೆ ಹೋಗ್ತೀರಾ. ಜೊತೆಗೆ ಇಲ್ಲಿ ಎರಡನೇ ಆಪ್ಷನ್ ಇದೆ, ತಾತ್ಕಾಲಿಕ ಸ್ಕೋರ್ಗಾಗಿ ಆಕ್ಷೇಪಣೆ ಲಿಂಕ್ಸ್. ಯಾವಾಗ ಆಕ್ಷೇಪಣೆ? ನಿಮ್ಮ ಅಂಕಗಳು ಕಡಿಮೆ ಬಂದಾಗಂತಲ್ಲ, ನಿಮ್ಮ ಮಗು ಒ ಎಮ್ ಆರ್ ಅಲ್ಲಿ ಟಿಕ್ ಮಾಡ್ಕೊಂಡು ಬಂದು ನೀವು ಕೀ ಆನ್ಸರಿಂದ ಚೆಕ್ ಮಾಡಿರ್ತೀರಿ, ಅದಕ್ಕೂ ಮತ್ತು ಇಲ್ಲಿರೋ ಆನ್ಸರಿಗೂ ಡಿಫ್ರೆನ್ಸ್ ಆದರೆ ಮಾತ್ರ. ಏನಾದರೂ ಗೊಂದಲಗಳಿದ್ರೆ ಸುಮ್ಮ ಸುಮ್ಮನೆ ನಿಮ್ಮ ಅಂಕ ಕಡಿಮೆ ಬಂದಿದೆ ಅಂತ ನೀವು ಆಕ್ಷೇಪಣೆ ಸಲ್ಲಿಸೋದಂತಲ್ಲ ಇಲ್ಲಿ. ಸೊ ಏನು ಮಾಡಬೇಕಾಗುತ್ತೆ, ನಿಮ್ಮ ಮಗುವಿನ ಅಂಕ ಒ ಎಮ್ ಆರ್ ಅಲ್ಲಿ ಎಂಬತ್ತೈದು ತೊಗೊಂಡಿದ್ದಾನೆ, ನೀವು ಕೀ ಆನ್ಸರ್ನ ಚೆಕ್ ಮಾಡಿದ್ದೀರಿ, ಆದರೆ ಇಲ್ಲಿ ಏನೋ ಮಿಸ್ಟೇಕ್ ಆಗಿ ತುಂಬ ಕಡಿಮೆ ಬಂದಿರುತ್ತೆ. ಸೊ ಆ ಪಕ್ಷದಲ್ಲಿ ಮಾತ್ರ ನೀವೇನು ಮಾಡಬೇಕು, ಆಕ್ಷೇಪಣೆಯನ್ನು ಸಲ್ಲಿಸಬೇಕಾಗುತ್ತೆ. ನೋಡಿ ಇಲ್ಲಿ ತಾತ್ಕಾಲಿಕ ಸ್ಕೋರ್ಗಾಗಿ ಆಕ್ಷೇಪಣೆ ಲಿಂಕ್ ಅಂತ ಕೊಟ್ಟಿದ್ದಾರೆ. ಸೊ ಇವತ್ತಿನ ದಿನಾಂಕ ಅಂದರೆ ಏಳು ಮೂರು ಇಪ್ಪತ್ತೈದಕ್ಕೆ ಜಸ್ಟ್ ಸಂಜೆ ಏಳುವರೆಗೆ ಇದು ಅಪ್ಡೇಟ್ ಆಗಿದೆ. ಸೊ ಇದನ್ನು ಕ್ಲಿಕ್ ಮಾಡ್ತೇನೆ ನಾನು.
ಕ್ಲಿಕ್ ಮಾಡಿದಾಗ ನೋಡಿ ಇಲ್ಲೊಂದು ಗೂಗಲ್ ಫಾರ್ಮ್ ಓಪನ್ ಆಗುತ್ತೆ. ಸೊ ಈ ಗೂಗಲ್ ಫಾರ್ಮಲ್ಲಿ ನಿಮ್ಮ ಇಮೇಲ್ I D email ಕಾಣಿಸುತ್ತೆ. ಜೊತೆಗೆ ಇಲ್ಲಿ ರೆಕಾರ್ಡ್ ಅಂತ ಒಂದು ಆಪ್ಷನ್ ಇದೆ, ಇದನ್ನು ಟಿಕ್ ಮಾಡಿ. ಇದನ್ನು ಟಿಕ್ ಮಾಡಿ ಸೆಲೆಕ್ಟ್ ಎಕ್ಸಾಮ್, ಅದರಲ್ಲಿ ಒಂದೇ ಆಪ್ಷನ್ ಇದೆ, ಎಕ್ಸಾಮ್ ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಅಂತ ಕೊಡಿ. ನೆಕ್ಸ್ಟ್ ಹೋದಾಗ ಇಲ್ಲಿ ನಿಮ್ಗೆ ಅಪ್ಲಿಕೇಶನ್ ನಂಬರ್ ಕೇಳುತ್ತೆ. ಅಂದರೆ ನಿಮ್ಮ ಮಗುವಿನ ಅಪ್ಲಿಕೇಶನ್ ನಂಬರ್, ನೀವೇನು ಮುರಾರ್ಜಿ ಅಪ್ಲಿಕೇಶನ್ ಹಾಕಿದ್ರಲ್ಲ, ಸೊ ಅಪ್ಲಿಕೇಶನ್ ನಂಬರ್ ಜೊತೆಗೆ ನಿಮ್ಮ ಹಾಲ್ ಟಿಕೆಟಲ್ಲಿ ರಿಜಿಸ್ಟರ್ ನಂಬರ್ ಸಿಗುತ್ತೆ. ರಿಜಿಸ್ಟರ್ ನಂಬರ್ ಆಯಿತು, ಅಪ್ಲಿಕೇಶನ್ ನಂಬರ್ ತುಂಬಿ, ಕ್ಯಾಂಡಿಡೇಟ್ ನೇಮ್ ವಿದ್ಯಾರ್ಥಿ ಹೆಸರನ್ನು ತುಂಬಿ, ಕ್ವೆಶನ್ ಪೇಪರ್ ವರ್ಷನ್ ಯಾವುದು ಮಗು ಕ್ವೆಶನ್ ಪೇಪರ್ ವರ್ಷನ್ ಬರೆದಿದ್ದು ಅಂತ ಇದನ್ನು ಚೂಸ್ ಮಾಡಿ ಚೂಸ್ ಮಾಡಿ ಎಷ್ಟು ಸ್ಕೋರ್ ಆಗಿದೆ ಆಯಿತಾ. ಅಂದರೆ K A published provisional score ಅಂದರೆ ಈ ತಾತ್ಕಾಲಿಕ ಅಂಕಪಟ್ಟಿಯಲ್ಲಿ ಮಗುವಿನ ಸ್ಕೋರ್ ಎಷ್ಟು ಬಂದಿದೆ. ಸೊ ಕ್ಯಾಂಡಿಡೇಟ್ ಎಕ್ಸ್ಪೆಕ್ಟೆಡ್, ಈಗ ನಿಮ್ಮ ಮಗು ಎಷ್ಟು ಎಕ್ಸ್ಪೆಕ್ಟ್ ಮಾಡಬೇಕಿತ್ತು. ಫಾರ್ ಎಕ್ಸಾಂಪಲ್ ಹೇಳಿದೆ, ನೀವು ಚೆಕ್ ಮಾಡಿದಾಗ ಎಂಬತ್ತೈದು ಆಗಿತ್ತು, ಬಟ್ ಇಲ್ಲಿ ಕೇವಲ ಮೂವತ್ತೈದು ಅಂತ ತೋರಿಸುತ್ತೆ. ಸೊ ಹಾಗಾದ್ರೆ ಇಲ್ಲಿ ಏನು ಮಾಡಬೇಕು, ಫಸ್ಟಿಗೆ ಅವರ ಅಂಕ ಮೂವತ್ತೈದನ್ನ ಮೂವತ್ತೈದು ಎಂಟರ್ ಮಾಡಿ. ಕ್ಯಾಂಡಿಡೇಟ್ ಎಕ್ಸ್ಪೆಕ್ಟೆಡ್ ಅಂದರೆ ನಿಮಗೆ ಎಷ್ಟು ಅಂಕ ಬರಬೇಕಿತ್ತು ಆ್ಯಕ್ಚುಲಿ, ನೀವು ಚೆಕ್ ಮಾಡಿದಾಗ ಎಂಬತ್ತೈದು ಅಂತಲ್ವ, ಸೊ ಇಲ್ಲಿ ಎಂಬತ್ತೈದು ಅಂಕವನ್ನು ಬರೆದು, ಸೊ ಇಲ್ಲಿ ಅಬ್ಜೆಕ್ಷನ್ ಏನಿದೆ, ಏನಾಗಿದೆ, ಮೇ ಬಿ ಕರೆಕ್ಷನ್ ತಪ್ಪಾಗಿದೆನೋ ಏನಾಗಿದೆ ಅಂತ ನಿಮ್ಮ ಒಂದು ಟೂ ಆರ್ ತ್ರೀ ಲೈನ್ಸಲ್ಲಿ ಈಸಿಲಿ ಸಬ್ಮಿಟ್ ಮಾಡಿ ಇದನ್ನು ಬರೀಬೇಕು. ಜೊತೆಗೆ ಇಲ್ಲೊಂದು ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಕೇಳಿದ್ದಾರೆ. ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಏನು ಅಂದರೆ ನಿಮ್ಮ ಮಗು ಏನು ಒ ಎಮ್ ಆರ್ನ ತುಂಬಿರುತ್ತಲ್ವ, ಸೊ ಅದರ ಒಂದು ಕಾಪಿ ಕಳಿಸ್ಬೇಕಿಲ್ಲಿ. ನಿಮ್ಮ ಮಗುವಿನ ಒ ಎಮ್ ಆರ್ ಕಾಪಿ, ಹಾಗೆ ನಿಮ್ಮ ಏನು ಹಾಲ್ ಟಿಕೆಟ್ ಕೊಟ್ಟಿದಾರಲ್ವ, ಸೊ ಹಾಲ್ ಟಿಕೆಟ್ ಕೆಳಗಡೆ ಒ ಎಮ್ ಆರ್ನ ಇಟ್ಟು ಒಂದು ಸ್ಕ್ಯಾನ್ ಕಾಪಿ ಮಾಡಿ ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಅಪ್ಲೋಡ್ ಮಾಡಿ ಸಬ್ಮಿಟ್ ಮಾಡಿಬಿಟ್ರೆ ನಿಮ್ಮ ಆಕ್ಷೇಪಣೆ ಅರ್ಜಿ ಅಲ್ಲಿ ಹೇಳುತ್ತೆ it is submitted ಅಂತ ತೋರಿಸುತ್ತೆ. ಅಂದರೆ ನೀವು ಕೊಟ್ಟಂಥ ಆಕ್ಷೇಪಣೆ ಸಬ್ಮಿಟ್ ಆಗಿದೆ. ಸೊ ಆ ನಂತರ ಅವ್ರೇನು ಮಾಡ್ತಾರೆ ಬೋರ್ಡ್ನವರು, ಓಕೆ ಇಂಥ ವಿದ್ಯಾರ್ಥಿ ಏನು ಮಾಡಿದ್ದಾರೆ, ಆಕ್ಷೇಪಣೆಯನ್ನು ಸಲ್ಲಿಸಿದ್ದಾರೆ ಅಂತ ಅದನ್ನು ರೀಚೆಕ್ ಮಾಡ್ತಾರೆ. ಸೊ ಅಂದರೆ ನಿಮ್ಗೆ ಏನು ಅಂಕ ಬರಬೇಕಿತ್ತಲ್ವ, ಸೊ ಆ ಅಂಕ ಬರಲಿಕ್ಕೆ ಅವರು ಪ್ರಯತ್ನ ಮಾಡ್ತಾರೆ, ಅಥವಾ ಎಲ್ಲಿ ಮಿಸ್ಟೇಕ್ ಆಗಿದೆ, ಏನಾಗಿದೆ, ಅಫಿಷಿಯಲಿ ಮಿಸ್ಟೇಕ್ ಆಗಿದೆನೋ ಅಥವಾ ಏನಾಗಿದೆ ಅಂತ ನಿಮಗೆ ಕರೆಕ್ಟಾಗಿ ಕ್ಲಿಯರ್ ಮಾಡಿ ತಿಳಿಸ್ಕೊಡ್ತಾರೆ. ಸೊ ಇದು ಆಕ್ಷೇಪಣೆಯನ್ನು ಸಲ್ಲಿಸೋ ಬಗ್ಗೆ ಆಗಿತ್ತು. ಜೊತೆಗೆ ನೀವು ಈಸಿಯಾಗಿ ಏನು ಮಾಡ್ಬೋದು, ಇಲ್ಲೆಲ್ಲ ನೋಡ್ಬೋದು. ಇಲ್ಲಪ್ಪ ಇನ್ನೊಂದು ಸಲ ನೀವು ಕೀ ಆನ್ಸರ್ ತಗೋತೀರಾ, ಇಲ್ಲಿ ಕೆಳಗಿದೆ ನೋಡಿ ಪರೀಕ್ಷಿತ ಕೀ ಉತ್ತರಗಳು ಅಂತ ಇಪ್ಪತ್ತೈದು ಎರಡು ಹಾಕಿ ನೋಡಿ, ಇದನ್ನು ಕೀ ಉತ್ತರಗಳ ಬಗ್ಗೆ ಒಂದು ಲಿಂಕ್ ಇದೆ. ಜೊತೆಗೆ ಇಲ್ಲಿ ನೋಡಿ ಕೀ ಉತ್ತರಗಳನ್ನು ಅವ್ರು ಕೊಟ್ಟಿದ್ದಾರೆ. ಸೊ ನೋಡಿ ಇವೆಲ್ಲ ಹಳೆ ಕೀ ಉತ್ತರಗಳು, ಅಂದರೆ ಈ ವರ್ಷದ ಕೀ ಉತ್ತರಗಳು. ನಿಮ್ಮ ಮಗುವಿನ ವರ್ಷನ್ ಕೋಡ್ ಯಾವುದು ಅಂತ ನೋಡಿಕೊಂಡು ನೀವು ಕೀ ಉತ್ತರಗಳಿಂದ ಇನ್ನೊಂದು ಬಾರಿ ಬೇಕಿದ್ರೆ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ಒ ಎಮ್ ಆರಲ್ಲಿ ಸೊ ಈ ಅಂಕಗಳು ಫೈನಲ್ ಅಲ್ಲ, ಅದಕ್ಕೆ ಅವರು ತಾತ್ಕಾಲಿಕ ಅಂಕಪಟ್ಟಿ ಅಂತ ಕೊಟ್ಟಿರ್ತಾರೆ. ಏನಾದರೂ ಸಮಸ್ಯೆ ಇರ್ಬೋದು. ಈಗ ನೋಡಿ ಇದರಲ್ಲಿ ನೀವು ಕಡಿಮೆ ಅಂಕ ಬಂದಿದೆ ಅಂತ ಟೆನ್ಷನ್ ಆಗೋ ಅವಶ್ಯಕತೆ ಇಲ್ಲ. ಕೆಲವೊಂದು ಸಲ ಮಗು ತುಂಬ ಚೆನ್ನಾಗಿ ಎಕ್ಸಾಮ್ ಬರೆದಿರುತ್ತೆ, ಅದರಲ್ಲಿ ಏನೋ ಆಗಿ ಕಡಿಮೆ ಅಂಕ ಬಂದಿರುತ್ತೆ. ಸೊ ಅದಕ್ಕೆ ನೀವು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಆರಾಮಾಗಿ ಏನು ಮಾಡ್ಬೋದು, ಓಕೆ ಈ ಪರೀಕ್ಷಿತ ಕೀ ಉತ್ತರಗಳನ್ನು ನೋಡಿ, ಕೀ ಉತ್ತರಗಳ ಜೊತೆಗೆ ನಿಮ್ಮ ತಾತ್ಕಾಲಿಕ ಅಂಕಪಟ್ಟಿಯಲ್ಲಿ ನಿಮ್ಮ ಮಗುವಿನ ಅಂಕ ಎಷ್ಟು ಬಂದಿದೆ ಅಂತ ನೋಡ್ಕೊಳ್ಳಿ. ಇಲ್ಲಿ ನಾನು ತೋರಿಸಿದೆ ನಿಮಗಲ್ವಾ ಜಿಲ್ಲಾವಾರು ಅಂಕಪಟ್ಟಿ, ಪ್ರತಿ ಜಿಲ್ಲೆಯ ಪಿ ಡಿ ಎಫ್ ಫೈಲ್ ಬೇರೆ ಬೇರೆ ಇದೆ. ನಿಮ್ಮ ಜಿಲ್ಲೆಯನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಆ ಪಿ ಡಿ ಎಫ್ನ ಓಪನ್ ಮಾಡಿ ಸರ್ಚ್ ಆಪ್ಷನಿಗೆ ಹೋಗಿ, ಅಥವಾ ನೀವು ಮೊಬೈಲಲ್ಲಿ ಪಿ ಡಿ ಎಫಲ್ಲಿ ನೀವು ಅಕ್ರೋಬ್ಯಾಟ್ ರೀಡರ್ ಹಾಕಿರ್ತಾರೋ, ಸೊ ಯಾವುದೋ ಒಂದು ನೀವು ಪಿ ಡಿ ಎಫ್ ಆಪ್ಷನ್ ಹಾಕಿರ್ತೀರ, ಅಲ್ಲಿ ಸರ್ಚ್ ಮಾಡಿ. ಸರ್ಚ್ ಮಾಡಿದ ತಕ್ಷಣ ನಿಮ್ಗೆ ಈಸಿಲಿ ಗೊತ್ತಾಗುತ್ತೆ. ಮೊಬೈಲಲ್ಲಿ ಇದು ಪಿ ಡಿ ಎಫ್ ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಮಾಡಿ ನಿಮ್ಮ ಮಗುವಿನ ಹೆಸರನ್ನು ಅಥವಾ ಸ್ಯಾಟ್ ನಂಬರ್ ಮುಖಾಂತರ ರಿಸಲ್ಟ್ನ ಸರ್ಚ್ ಮಾಡಿ ಅಂಕಗಳು ಎಷ್ಟು ಬಂದಿದೆ ಅಂತ ಅಂದ್ಕೊಳ್ಳಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಏನು ಮಾಡ್ತೇನೆ, ಎಷ್ಟು ಅಂಕ ಬಂದರೆ ನಿಮ್ಮ ಮಗು ಯಾವ ಸ್ಕೂಲಿಗೆ ಸೆಲೆಕ್ಷನ್ ಆಗ್ಬೋದು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋನ ಮಾಡ್ತೇನೆ. ಅಂದರೆ ಎಷ್ಟು ಅಂಕ ಎಕ್ಸ್ಪೆಕ್ಟೆಡ್ ಅಂಕ ಎಷ್ಟಿರುತ್ತೆ, ಈ ಸಲದ್ದು ಅಂಕಗಳನ್ನ ನೋಡ್ತೇನೆ ಒಂದ್ಸಲ. ತುಂಬ ಮಕ್ಕಳು ಚೆನ್ನಾಗಿ ಮಾಡಿದ್ದಾರೆ, ಕೆಲವರು ನೈಂಟಿ ಮೇಲೆ ತೊಗೊಂಡಿದ್ದಾರೆ, ಕೆಲವೊಬ್ಬರಿಗೆ ಫೋರ್ಟಿ ಫಿಫ್ಟಿ ಹೀಗಿದೆ, ಸಿಕ್ಸ್ಟಿನೂ ಕೂಡ ಕೆಲವೊಂದು ಆ ರೇಂಜಲ್ಲಿ ತೊಗೊಂಡಿದ್ದಾರೆ. ಸೊ ಹಾಗಾದರೆ ಒಟ್ಟು ಫಲಿತಾಂಶದ ಮೇಲೆ ಫಲಿತಾಂಶ ನಿರ್ಧಾರ ಆಗುತ್ತೆ. ಅಂದರೆ ನಿಮ್ಮ ಮಕ್ಕಳು ಯಾವ ಥರ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಅದ್ರ ಮೇಲೆ ಫಲಿತಾಂಶ ನಿರ್ಧಾರ ಆಗುತ್ತೆ. ಸೊ ಈಗ ನೀವು ಕೂಡ ಒಂದು ತಾತ್ಕಾಲಿಕ ಪಟ್ಟಿ ನೋಡಿ, ಹಾಗೆ ಯಾರಿಗಾದರೂ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಅಗತ್ಯ ಇದೆಯಾ ನೀವು ಆಕ್ಷೇಪಣೆ ಸಲ್ಲಿಸಿ. ಒಂದ್ಸಲ ಈ ವಿಡಿಯೋನ ಇನ್ನೊಂದ್ಸಲ ನೋಡಿ, ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಯಾವ ಥರ ಆಕ್ಷೇಪಣೆ ಲಿಂಕನ್ನು ಸಲ್ಲಿಸಬೇಕು ಅಂತ. ಸೊ ಹಾಗೆ ಈ ವೆಬ್ಸೈಟ್ ಲಿಂಕ್ ಆಗಿರ್ಬೋದು, ಜೊತೆಗೆ ವೆಬ್ಸೈಟ್ ಲಿಂಕ್ ಹಾಗೆ ಆಕ್ಷೇಪಣೆಯ ಲಿಂಕ್ ಜೊತೆಗೆ ಈ ಕೀ ಆನ್ಸರ್ ಲಿಂಕ್ ಕೂಡ ನಾನು ಏನು ಮಾಡ್ತೇನೆ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನೀವು ಈ ವಿಡಿಯೋ ಡಿಸ್ಕ್ರಿಪ್ಷನಿಂದ ಎಲ್ಲವನ್ನ ಕೂಡ ಒಂದ್ಸಲ ನೀಟಾಗಿ ನೋಡ್ಕೋಬೋದು ಏನೆಲ್ಲ ಇದೆ ಅಂತ ಹೇಳಿ, ಆಯಿತಾ? ಸೊ ಹಾಗೆ ನಿಮ್ಮ ಮಕ್ಕಳ ಅಂಕಗಳು ಎಷ್ಟು ಬಂದಿದೆ ಅಂತ ನೋಡ್ಕೊಳ್ಳಿ, ಅಂಕಗಳು ಎಷ್ಟು ಬಂದಿದೆ ಅಂತ ನೋಡಿಕೊಂಡು ಸೊ ನಿಮಗೆ ಏನಾದರೂ ಇನ್ನೂ ಅಂಕಗಳು ಜಾಸ್ತಿ ಆಗಬೇಕು ಅಂತ ಅನಿಸಿದ್ದಿದ್ರೆ ಆಕ್ಷೇಪಣೆಯನ್ನು ಸಲ್ಲಿಸಿ, ಇಲ್ಲಪ್ಪ ಸರಿ ಇದೆ ನಮಗೂ ಇಷ್ಟೇ ಮಾಡಿದ್ದು ಅಂತ ನಿಮ್ಗೆ ಏನಾದರೂ ಇದ್ದರೆ ಸೊ ನೀವೇನು ಮಾಡ್ಬೋದು, ಈಸಿಯಾಗಿ ಅದಕ್ಕೆ ನೀವು ಸ್ಟಿಕ್ ಆನ್ ಮಾಡ್ಬೋದು, ಆಯಿತಾ? ಸೊ ಇಷ್ಟು ಸ್ಟಿಕ್ ಆನ್ ಮಾಡಿ ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಇನ್ಫಾರ್ಮೇಷನ್ ಆಗಿತ್ತು, ಒಂದು ತಾತ್ಕಾಲಿಕ ಅಂಕಪಟ್ಟಿ ಬಗ್ಗೆ, ಜೊತೆಗೆ ನೀವು ಆಕ್ಷೇಪಣೆನ ಯಾವ ಥರ ಸಲ್ಲಿಸೋ ಬಗ್ಗೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ ಅನ್ಕೋತೇನೆ. ಇದರ ವೆಬ್ಸೈಟ್ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ. ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ನಮ್ಮ ಸಂಸ್ಥೆಯ ಯೂಟ್ಯೂಬ್ ಚಾನಲ್ಗೆ ಯಾರೂ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಸೊ ಹಾಗಾದರೆ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಜೊತೆಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಏನೆಲ್ಲ ಡೌಟ್ಸ್ ಇದೆ ನಿಮಗೆ ಅದನ್ನು ಕ್ಲಿಯರ್ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಮುಂದಿನ ಭಾಗದಲ್ಲಿ ಯಾವಾಗ ನವೋದಯದ ಫಲಿತಾಂಶ ಬಿಡ್ತಾರೆ ಮತ್ತು ಮುರಾರ್ಜಿಯ ಫಲಿತಾಂಶ ಕಂಪ್ಲೀಟಾಗಿ ಈ ಆಕ್ಷೇಪಣೆ ಮುಗಿದ ನಂತರ ಅವ್ರು ಏನು ಮಾಡ್ತಾರೆ, ಮುರಾರ್ಜಿಯ ಫಲಿತಾಂಶವನ್ನು ಬಿಡ್ತಾರೆ. ಸೊ ಅದರ ಬಗ್ಗೆನೂ ಕೂಡ ಎಲ್ಲ ಮಾಹಿತಿಯನ್ನು ನಾನು ನಿಮಗೆ ಹೇಳ್ತೇನೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ನಾವು ಸ್ಟಾಪ್ ಮಾಡ್ತೇವೆ. ಎಲ್ಲರಿಗೂ ಧನ್ಯವಾದಗಳು. ವಿಡಿಯೋನ ವಿಡಿಯೋಗೆ ಕಮೆಂಟ್ ಹಾಕಿ ತಿಳಿಸಿ ಯಾವ ಥರ ಇತ್ತು, ಏನು ನಿಮಗೆ ಇನ್ಫಾರ್ಮೇಷನ್ಸ್ ಬೇಕು ಅಂತ, ಅಥವಾ ಇನ್ನೂ ಯಾವುದರ ಬಗ್ಗೆ ನಿಮ್ಗೆ ಇನ್ಫಾರ್ಮೇಷನ್ ಬೇಕಿದ್ರೆ, ವಸತಿ ನಿಲಯಗಳ ಸಂಸ್ಥೆಗಳ ಬಗ್ಗೆ ಅಥವಾ ಬೇರೆ ಶಾಲೆಗಳ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಬೇಕಿದ್ರೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಹಾಗಾದರೆ ಶುಭರಾತ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇವೆ. ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ, ಮುಂಡಗೋಡ್, ಸಿರ್ಸಿ, ಉತ್ತರ ಕನ್ನಡ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.